Namskara ಕಾಮ್ರೇಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಏನ್ ಇವತ್ತು ಗುಡ್ ಈವ್ನಿಂಗ್ ಹೇಳ್ತಿದ್ದಾನಲ್ಲ ಅಂತ ಅನ್ಕೋಬೇಡಿ. Pune ಸಿಟಿನ ಆಕ್ಚುಲಿ ಇವತ್ತು ನೈಟಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ದಿನ ತಾನೇ ನಿಮ್ಗೂ ದೇವಸ್ಥಾನಗಳು ಮತ್ತೆ ಯಾವ್ದಾನ ಪ್ಲೇಸಸ್ಗಳನ್ನೇ ತೋರ್ಸೋದು. ಇವತ್ತು Pune ಸಿಟಿಯ ನೈಟ್ ಲೈಫ್ನ ನೋಡೋಣ ಬನ್ನಿ. Pune ಸಿಟಿಯ ನೈಟ್ ಲೈಫ್ನ ಇವಾಗ ಎಂಜಾಯ್ ಮಾಡ್ತಾ ಹೋಗೋಣ. ಡೈಲಿ ನಿಮ್ಗೂ ಟೆಂಪಲ್ ನೋಡಿ ಅಂಡ್ ಅಂದ್ರೆ ಯೂಶಲಿ ಯಾವಾಗ್ಲೂ ಒಂದು ಪ್ಲೇಸಸ್ನೇ ತೋರಿಸ್ತಾ ಇದೆ, ಬಟ್ ಇವತ್ತು city life ನ ತೋರಿಸ್ತೀನಿ. ಅದು ನಿಮ್ಗೆ ಯೂಶಲಿ ಬೆಂಗಳೂರ್ದು ನಿಮ್ ನಿಮ್ ಸಿಟಿಗಳು ನೆನಪಿರೋದು, ಬಟ್ Pune ಸಿಟಿ ಹೇಗಿರುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಅಂಡ್ ಈಗ ನೀವು ನೋಡ್ತಿರ್ಬೋದು, ನಾವ್ ಎಂಟ್ರಿ ಆಗ್ತಾ ಇದೀವಿ Pune ಸಿಟಿ ಒಳಗೆ. ಸೇಮ್ ನಮ್ ಬ್ಯಾಂಗ್ಳೂರ್ ವೈಬ್ಸ್ ಕೊಡ್ತಾ ಹೋಗುತ್ತೆ. ಈಗ ನೀವು ನೋಡ್ತಿರುವಂತದ್ದು NC Kelkar road ಅಂತ. ಆಲ್ಮೋಸ್ಟ್ ನಮ್ ಬ್ಯಾಂಗ್ಳೂರು ಕಲಾಸಿಪಾಳ್ಯ ಆ ರೋಡ್ ತರ ಇದು. ನಿಮ್ಗೆ ಏನ್ ಬೇಕು ಎಲ್ಲ ಸಿಗುತ್ತೆ. ಮೀನ್ಸ್ ಬಟ್ಟೆಗಳ ಹಿಂದೆ ಹಿಡ್ದು ನಿಮ್ಮ ಮನೆಗ್ ಬೇಕಾಗಿರುವಂತ ವಸ್ತುಗಳು. ಕಲಾಸಿಪಾಳ್ಯ ಅಂದ್ರೆ ಗೊತ್ತಲ್ವಾ, ಕಲಾಸಿಪಾಳ್ಯ ಅಂತೀನಿ, KR market, JC road, ಆ ತರ ನೋಡ್ತಾ ಇರ್ಬೋದು. ಫುಲ್ ಆನ್ ಸೇಮ್ ನಮ್ಮ JC road, but ಇಲ್ಲೊಂದ್ ಸ್ವಲ್ಪ ರೋಡ್ ವಿಡ್ತ್ ಜಾಸ್ತಿ ಇದೆ, ಬಟ್ ಅಲ್ಲಿ ಕಮ್ಮಿ. ಗೊತ್ತಲ್ಲ ಜನ ಹೆಂಗೆ ಅಂತ JC road ಅಲ್ಲಿ ಆಲ್ಮೋಸ್ಟ್ ಅದೇ ಟೈಪ್. ಸೊ ಬನ್ನಿ, ಆ ಸರ್ಪ್ರೈಸ್ ಆಗಿರುವಂತ ಪ್ಲೇಸ್ ಯಾವ್ದು ಅಂತ ನಿಮ್ಗೆ ತೋರಿಸ್ತೀನಿ, ನೋಡೋರಂತೆ. ನಮಸ್ಕಾರ ಕಾಮ್ರೇಡ್ಸ್, ಪುಣೆಯ night life ಜರ್ನಿಗೆ ಸ್ವಾಗತ ಅಂಡ್ ಸುಸ್ವಾಗತ. ಇವಾಗ ನಾವಿದೀವಿ ಪುಣೆಲೆ ಫೇಮಸ್ ಆಗಿರುವಂತ 7 ವಂಡರ್ಸ್ ಹತ್ರ. ಅಂಡ್ ಆ ಒಂದೊಂದು ವಂಡರ್ಸ್ ನ ಇವಾಗ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಈಗ ನೀವು ನೋಡ್ತಿರುವಂತದ್ದು 7 ವಂಡರ್ಸ್ ಅಲ್ಲಿ ಮೊದಲನೇ ವಂಡರ್ ಆಗಿರುವಂತ ತಾಜ್ ಮಹಲ್. ಈ ಒಂದು ತಾಜ್ ಮಹಲ್ ನಮ್ಮ ಭಾರತದಲ್ಲಿದೆ. ಅಂಡ್ ನಾನ್ 7 ವಂಡರ್ಸ್ ನ ಪೂರ್ತಿ ನೋಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈ ಒಂದು Pune ಸಿಟಿಲಿ ನೋಡ್ತಾ ಇದ್ದೀನಿ ಅಂತ ತುಂಬಾ ಖುಷಿ ಆಗ್ತಿದೆ. ಅಂಡ್ ಇನ್ನೊಂದು ನಿಮಗ್ ತೋರಿಸ್ತಾ ಇದ್ದೀನಲ್ಲ ಅಂತ ತುಂಬಾನೇ ತೃಪ್ತಿ ಇದೆ. ಯಾಕಂತಂದ್ರೆ ಎಲ್ಲ ದೇಶನ ಸುತ್ತಾಡ್ಬೇಕು ಅಂತಂದ್ರೆ ನಮ್ಮ ಹತ್ರ ಬಜೆಟ್ ಇರುತ್ತೋ ಅಥವಾ ಹಣೆ ಬರ್ದಲ್ಲಿ ಬರ್ದಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಒಂದು ಸಿಟಿಲೇ ಈ 7 ವಂಡರ್ಸ್ ನೋಡ್ತಾ ಇದ್ದೀನಿ ಅಂಡ್ ನಿಮ್ಗೂ ತೋರಿಸ್ತಾ ಇದ್ದೀನಿ, ತುಂಬಾ ಖುಷಿ ಆಗಿದೆ. ಅಂಡ್ ಇವಾಗ ನೀವು ಹಿಂದೆ ನೋಡ್ತಿರುವಂತದ್ದು ಮೊದಲನೇ ವಂಡರು ತಾಜ್ ಮಹಲ್. ಇದಿರುವಂತದ್ದು ಭಾರತದಲ್ಲಿ.
ಎರಡನೇ ವಂಡರು ಈಜಿಪ್ಟ್ನ the great ಪಿರಮಿಡ್ಗಳು. ಆ್ಯಂಡ್ ಈ ಒಂದು ಪಿರಮಿಡ್ ನೋಡ್ಬೇಕಂದ್ರೆ ನಾವು ಈಜಿಪ್ಟ್ಗೆ ಹೋಗ್ಬೇಕು. ಸೊ ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ದಿರೋದ್ರಿಂದ ಇಲ್ಲೇ ಲೈವಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಿ ಎಂಜಾಯ್ ಮಾಡೋಣ.
ಈಗ ನೀವು ನೋಡ್ತಿರುವಂತದ್ದು ರೋಮ್ನ ಕೊಲಸಿಯಂ ಅಂತ.
ಈ ಒಂದು ಸ್ಟ್ರಕ್ಚರ್ನ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಪಾಠದಲ್ಲಿ ನೋಡಿದ್ವಿ. ಆ್ಯಂಡ್ ಇನ್ನೂ ಯಾರು ನೋಡಿಲ್ಲ ಅಂತಂದ್ರೆ ಗಾಡ್ಜಿಲ್ಲಾ ವರ್ಸಸ್ ಕಾಂಗ್ ಮೂವಿಲಿ ಈ ಒಂದು ಪ್ಲೇಸ್ ಇದೆ, ನೋಡ್ಬೋದು. ನಾಲ್ಕನೇ ವಂಡರ್ ಬಂದು ಲೀನಿಂಗ್ ಟವರ್ ಆಫ್ ಪಿಜಾ ಅಂತ. ಇದರ ಸ್ಥಳ ಇಟಲಿ. ಇಟಲಿಲಿ ಈ ಒಂದು ಸ್ಟ್ರಕ್ಚರ್ ಇದೆ. ಐದನೇ ವಂಡರ್ ಬಂದು ಸ್ಟೋನ್ ಏಜ್ ಅಂತ. ಇದರ ಸ್ಥಳ ಇಂಗ್ಲೆಂಡ್. ಹೇಳ್ಬೇಕು ಅಂತಂದ್ರೆ ಇದು ಫುಲ್ ಆಫ್ ರಾಕ್ಸ್ ನ ವೃತ್ತ ಆಗಿರುತ್ತೆ. ಅಂಡ್ ಇದರ ನಿರ್ಮಾಣದ ಉದ್ದೇಶ ಇನ್ನೂ ಅನ್ವೇಷಣೆಯಲ್ಲಿದೆ. ಇವಾಗ ನೀವು ನೋಡ್ತಿರುವಂತದ್ದು ಐಫೆಲ್ ಟವರ್. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಅಂಡ್ ಇದು ಕೂಡ ಸಖತ್ತಾಗಿ ಪ್ಲೇಸ್ ಮಾಡಿದ್ರೆ ಇಲ್ಲಿ. ಏಳನೇ ವಂಡರ್ ಬಂದು ಸ್ಟ್ಯಾಚು ಆಫ್ ಲಿಬರ್ಟಿ. ಇದರ ಸ್ಥಳ ಬಂದು ಅಮೆರಿಕ. ಸ್ವಲ್ಪ ಕತ್ಲೆ ಇದೆ, ಏನು ಕಾಣಿಸ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೀವು ನೋಡ್ತಿರುವಂಥದ್ದು ಆರ್ಟಿಫಿಷಿಯಲ್ ಕಟ್ಟಿರುವಂಥ ಗುಹೆಗಳು. ಅದರೊಳಗೆ ಹೋಗ್ಬೋದು, ಬಟ್ ಕತ್ಲೆ ಇರೋದ್ರಿಂದ ಏನು ಕ್ಯಾಪ್ಚರ್ ಆಗಲ್ಲ, ಅದಕ್ಕೆ ಔಟರ್ ಇಂದನೇ ತೋರಿಸ್ತಾ ಇದ್ದೀನಿ. ಇದಲ್ಲದೆ ನಮ್ಮ ಚೋಟ ಬಜರಂಗ್ ಬಲಿಯ ಸ್ಟ್ಯಾಚುನು ಮಾಡಿದ್ದಾರೆ. ಈ ಒಂದು ಬಜರಂಗ್ ಬಲಿ ನೋಡ್ತಿದ್ರೆ ಚಿಕ್ಕ ವಯಸ್ಸಿನಲ್ಲಿ ಬರ್ತಿದ್ದಂಥ ಜೈ ಹನುಮಾನ್ ಮೂವಿ ನೆನಪಾಗುತ್ತೆ.
ಇದಿಷ್ಟು ಸೆವೆನ್ ವಂಡರ್ಸ್ ನ ಕತೆ. ಅಂಡ್ ಈ ಒಂದು Pune ಸಿಟಿಲಿ ನಾನ್ ನೋಡಿದಂತ ಮೊದಲನೇ ಪ್ಲೇಸ್. ನೀವೇನಾದ್ರೂ ಫ್ಯಾಮಿಲಿ ಜೊತೆ ಬಂದ್ರೆ ಈ ಒಂದು ಪಾರ್ಕ್ ನ ತಪ್ಪದೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಎರಡನೇ ಪ್ಲೇಸ್ಗೆ ಹೋಗೋಣ. ನೋಡ್ಬೋದು ಬ್ಯಾಂಗ್ಳೂರ್ ಸಿಟಿನೇ ಟ್ರಾಫಿಕ್ ಅನ್ಕೊಂಡ್ರೆ ಇಲ್ಲಿ ಇನ್ನೂ ಎಷ್ಟು ದೊಡ್ಡ ಟ್ರಾಫಿಕ್ ಇದೆ ಅಂತ. ಇವಾಗ ನಾವಿದೀವಿ Pune ಸಿಟಿಯ ಸೆಂಟ್ರಲ್ಲಿ. ಅಂಡ್ ಇಲ್ಲಿಂದ ಆಲ್ಮೋಸ್ಟ್ ಒಂದು 700 ಮೀಟರ್ಸ್ ಹೋಗ್ಬೇಕು ಇನ್ನು. ಅಲ್ಲೋದ್ರೆ ಇನ್ನೊಂದು ಪ್ಲೇಸ್ ಇದೆ, ಅದು ಕೂಡ ಅದ್ಭುತವಾಗಿದೆ ಅಂತಾನೆ ಹೇಳ್ತೀನಿ. ಫುಲ್ಲು ಲೈಟಿಂಗ್ಸು. ಏನಾದ್ ಲೈಟಿಂಗ್ಸ್ ಅಂತ ಯೋಚನೆ ಮಾಡಬೇಡಿ. ಈ ಒಂದು ಲೈಟಿಂಗ್ಸ್ ಬಂದು, ಒಂದು ನಿಮಿಷ ಟ್ರಾಫಿಕ್ ಇದೆ. ಹಾ, ಏನಕ್ಕೆ ಲೈಟಿಂಗ್ಸ್ ಅಂತಂದ್ರೆ, ಏನು ನವರಾತ್ರಿ ಅಂದ್ರೆ ದಸರಾ ಹಬ್ಬದಿದೆಯೋ ಅದ್ರ ಪ್ರಯುಕ್ತ. ನೋಡ್ಬೋದು ದೇವಸ್ಥಾನನ ಫುಲ್ಲು ಡೆಕೋರೇಷನ್ ಮಾಡಿದ್ರು, ಸೂಪರ್ ಆಗೈತೆ. ಅಂಡ್ ಇಲ್ಲಿ ನೋಡಿ, ನೀವೆಲ್ಲ ಮೈಸೂರು ದಸರಾ ಎಂಜಾಯ್ ಮಾಡ್ತಾ ಇದ್ರೆ ನಾನು Pune ಲಿರುವಂಥ ದಸರಾನ ಎಂಜಾಯ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದ್ ಕಡೆ ಬೇಜಾರು ಇದೆ ಮೈಸೂರು ದಸರಾ ಈ ಸಲ ನೋಡೋಕ್ಕಾಗ್ತಿಲ್ಲ ಅಂತ. ಲಾಸ್ಟ್ ಟೈಮ್ ಎಲ್ಲ ನಾನು ನನ್ನ ಫ್ರೆಂಡ್ ಪ್ರತೀಕಾ ಮತ್ತು ಪುಟ್ಟಿ ಅಂತ ಕರಿತೀನಿ, ಪ್ರೀತಿ, ಇವ್ರ ಜೊತೆ ಎಂಜಾಯ್ ಮಾಡಿದ್ದೆ. ಈ ಸಲ ಹ್ಯಾಂಡ್ ಮರ್ತೆ, ನಿರೂಪ ಬೇಜಾರು ಮಾಡ್ತಾನೆ ಅವ್ನು ನೋಡಿದ್ರೆ. ನಿರುಪಾದಿ ಅಂತಿದ್ದ ರಾಯಚೂರು ಹುಡುಗ, ಅವ್ರ ಜೊತೆ ಎಂಜಾಯ್ ಮಾಡಿದ್ದೆ. ಬಟ್ ಈ ಸಲ ಒಬ್ಬನೇ ಇಲ್ಲಿ Pune ಸಿಟಿಲಿ ಎಂಜಾಯ್ ಮಾಡ್ತಾ ಇದ್ದೀನಿ. ಮೇ ಬಿ ಅವರೆಲ್ಲ ಹೋಗ್ಬೋದು ಅನ್ಕೊಂಡಿದ್ದೀನಿ, ಹೋದ್ರೆ ಚೆನ್ನಾಗಿರುತ್ತೆ. ಹೋಗ್ರೋ, ಮಿಸ್ ಮಾಡಬೇಡ್ರಿ. ಆ್ಯಂಡ್ ಬನ್ನಿ ಟಾಪಿಕ್ ಬಂದರೆ, ಇಲ್ಲೆಲ್ಲ ಹೆಂಗೆ ಅಂತಂದರೆ ದಸರಾನ 9 ದೇವಿಯ ವಿಗ್ರಹಗಳೇನಿರ್ತಾರೋ ಅದನ್ನೆಲ್ಲ ಕೂರಿಸ್ತಾರೆ. ಆ್ಯಂಡ್ ಏನೋ ನಾವೆಲ್ಲ ಗಣೇಶನ ಹಬ್ಬ ಮಾಡಿದಾಗ ಹೆಂಗೆ ಗಣೇಶ ಕೂರಿಸ್ಬಿಟ್ಟು ಪೂಜೆ ಮಾಡಿ DJ ಹಾಕೊಂಡು ಡ್ಯಾನ್ಸ್ ಎಲ್ಲ ಆಡ್ತೀವೋ ಆ ರೀತಿ ಇಲ್ಲಿ ಮಾಡ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಡೆಕೋರೇಷನ್ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ದೇವಿ ವಿಗ್ರಹ ಕೂರಿಸಿರೋದು ಸಹ ತೋರಿಸ್ತೀನಿ. ಇದಕ್ಕೂ ಮಧ್ಯೆ ನಾವು ಅಂದ್ಕೊಂಡಿರುವಂಥ ಇನ್ನೊಂದು ಪ್ಲೇಸ್ಗೆ ಹೋಗೋಣ ಬನ್ನಿ. ಇವಾಗ ನಾನಿದ್ದೀನಿ Pune ಸಿಟಿ ಸೆಂಟ್ರಲ್ಲಿ ಇರುವಂಥ ಸರ್ಸಾಬಾಗ್ನಲ್ಲಿ. ಈ ಒಂದು ಸರ್ಸಾಬಾಗ್ ಸುಮಾರು 25 ಎಕರೆ ಅಷ್ಟು ವಿಸ್ತೀರ್ಣವಾಗಿದೆ. ಈಗ ನೀವು ನೋಡ್ಬೋದು ಅಲ್ಲಿ ಫುಲ್ಲು ವಿಶಾಲವಾಗಿ ಈ ಒಂದು ಜಾಗನ ನಿರ್ಮಿಸಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಅಟ್ರಾಕ್ಷನ್ ಆಗುವಂಥ ಪಾರ್ಟ್ ಏನು ಅಂತಂದ್ರೆ, ಪೇಶ್ವರ ಕಾಲದಲ್ಲಿ ಸುಮಾರು 18th ಸೆಂಚುರಿನಲ್ಲಿ ಇಲ್ಲಿ ಒಂದು ದೇವದತ್ತ ಅಂತ ಒಂದು ಗಣೇಶನ್ ಟೆಂಪಲ್ನ ನಿರ್ಮಿಸಿದ್ದಾರೆ. ನಿಮ್ಗೆ ಕಾಣಿಸ್ತಿದೆಯಲ್ಲ? ಸೊ ಈ ಒಂದು ಟೆಂಪಲ್ಲು ಇಲ್ಲಿನ ಅಟ್ರಾಕ್ಷನ್ ಪಾರ್ಟ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ನೀವೇನಾದ್ರೂ Pune ಸಿಟಿಗೆ ಬಂದ್ರೆ ಮೊದಲು ತೋರಿಸಿದಂಥ 7 ವಂಡರ್ಸ್ ಪಾರ್ಕ್ ಇರ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಈ ಒಂದು ಸರ್ಸಾಬಾಗ್ನ ತಪ್ಪದೇ ವಿಸಿಟ್ ಮಾಡಿ. ಯಾಕಂತಂದ್ರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಈ ಒಂದು ಜಾಗಗಳು ತುಂಬಾನೇ ಸಖತ್ತಾಗಿರುತ್ತೆ. ನೀವು ಒಬ್ಬರೇ ಬಂದರೂ ಸಹ ಮನ್ಸಿಗೆ ಶಾಂತಿ ಸಿಗುತ್ತೆ ಅಂತ ಒಂದು ಅದ್ಭುತವಾದಂಥ ಜಾಗ ನೋಡ್ಬೋದು ನೀವಿಲ್ಲಿ. ಜಸ್ಟ್ ಏನೋ ಇದು ವಾಟರ್ ಅನ್ಕೋಬೇಡಿ, ಇದ್ರೊಳಗಡೆ ಮೀನು ಆಮೆಗಳು ಎಲ್ಲ ಇದೆ. ಕತ್ಲೆ ಆಗಿರೋದ್ರಿಂದ ಕಾಣಿಸ್ತಿಲ್ಲ. ಆ್ಯಂಡ್ ನೋಡಿ ಆಲ್ಮೋಸ್ಟ್ ಎಲ್ಲ ಏನೋ ಫ್ಯಾಮಿಲೀಸ್ಗಳೆಲ್ಲ ಅವ್ರವ್ರ ಫ್ಯಾಮಿಲೀಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರುವಂಥದ್ದು. ಈ ರೀತಿಯಾದಂಥ ಈ ಎರಡು ಸ್ಥಳಗಳನ್ನ ನೀವು ತಪ್ಪದೆ ವಿಸಿಟ್ ಮಾಡಿ Pune ಗೆ ಬಂದರೆ. ಯಾಕಂತಂದರೆ ಸಿಟಿ ಸೆಂಟ್ರಲ್ಲಿ ಇಷ್ಟೊಂದು ಪೀಸ್ಫುಲ್ ಆಗಿರುವಂಥ ಜಾಗ ನೀವು ಎಲ್ಲೂ ನೋಡೋಕ್ಕೆ ಸಾಧ್ಯ ಆಗಲ್ಲ. ಬಟ್ ಇಲ್ಲಿ ಅದನ್ನು ನೀವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಇರುವಂತ ಕಬ್ಬನ್ ಪಾರ್ಕ್ ಹೆಂಗೋ ಆ ಥರ ಇದು. ಬಟ್ ಕಬ್ಬನ್ ಪಾರ್ಕಿನ ಒಂಚೂರು ಬೆಟರ್ ಅನ್ಬೋದು. ಅಲ್ಲೆಲ್ಲ ಜಾಸ್ತಿ ಗೊತ್ತಲ್ಲ ಗಿಡಗಳೇ ತುಂಬಿಕೊಂಡಿದೆ. ಬಟ್ ಇಲ್ಲಾದ್ರೆ ಒಂದೆಲ್ಲ ವೆಲ್ ಮೇಂಟೈನ್ಡ್ ಆಗಿದೆ ಆ್ಯಂಡ್ ಚೆನ್ನಾಗಿದೆ. ಆದಷ್ಟು ಲವರ್ಸ್ಗಳು ಕಮ್ಮಿ ಇದ್ದಾರೆ, ಫ್ಯಾಮಿಲೀಸು ತುಂಬ ಜಾಸ್ತಿ ಇದ್ದಾರೆ. ಅದೇ ಖುಷಿ ಆಯಿತು ನೋಡೋಕ್ಕೆ. ಆ್ಯಂಡ್ ಇದಿಷ್ಟು ಗಾಯ್ಸ್, ಮತ್ತೆ ಮೂರನೇ ಸ್ಥಳಕ್ಕೆ ಹೋಗೋಣ ಬನ್ನಿ. ಸೊ ಹಾಗೆ ಹೇಳ್ದಂಗೆ ಏನಿದೊಂದು ದೇವಸ್ಥಾನದ ಬಗ್ಗೆ ಅಟ್ರಾಕ್ಷನ್ ಪಾರ್ಟ್ ಅಂತ ಹೇಳಿದೆ, ಇದ್ರದ್ದು ಇನ್ನೂ ಒಂದಿದೆ. ಏನು ಅಂತಂದ್ರೆ ಈ ಒಂದು ದೇವಸ್ಥಾನ ಸುತ್ತ ನೀರಿಂದ ಇದ್ದು ಮಧ್ಯದಲ್ಲಿ ಈ ಒಂದು ದೇವಸ್ಥಾನನ ಕಟ್ಟಿರ್ತಾರೆ. ಆ್ಯಂಡ್ ಅದು ಸಹ ತುಂಬಾ ಸಖತ್ತಾಗಿರುತ್ತೆ. ಆ್ಯಂಡ್ ನೀವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ, Pune ಸಿಟಿನೂ ಒಂದು ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ಇನ್ನೂ ಟೈಮ್ ವೇಸ್ಟ್ ಮಾಡಿದೆ, ಬನ್ನಿ ಮೂರನೇ ಪ್ಲೇಸ್ಗೆ ಹೋಗೋಣ. ಇವಾಗ ನಾವು ಇದೀವಿ ಬಾಲಗಂಧರ್ವ ಬ್ರಿಡ್ಜ್ ಅಂತ. ಇದು ಫುಲ್ಲು ಲೈಟಿಂಗ್ಸ್ ಇರುತ್ತೆ. ನೀವು ಯಾವಾಗ ಬಂದ್ರು ನೋಡಿ ಕಲರ್ ಚೇಂಜ್ ಆಗುತ್ತೆ. ಸಖತ್ ಬ್ಯೂಟಿಫುಲ್ ಆಗಿದೆ ಅಲ್ವಾ? ಈ ರೀತಿಯಾಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಬನ್ನಿ, ಇಲ್ಲಲ್ದೆ ಆ ಬ್ರಿಡ್ಜ್ ಮೇಲೆ ಹೋಗೋಣ, ಸಖತ್ತಾಗಿರುತ್ತೆ. ಇನ್ನು ಫುಲ್ಲು ಲೈಟಿಂಗ್ಸು, ಕಲರ್ ಚೇಂಜ್ ಆಗ್ತಾ ಇರುತ್ತೆ, ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ನೋಡ್ತಾ ಇರಿ, ಹಂಗೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿದ್ರಾ? Pune ಗೆ ಏನೋ ನಾನು ಬಂದಾಗ ಆ ಎರಡು ಪ್ಲೇಸ್ ಜೊತೆಗೆ ಈ ಒಂದು ಪ್ಲೇಸ್ನ ನೈಟ್ ಟೈಮಲ್ಲೇ ವಿಸಿಟ್ ಮಾಡಿ. ಆ್ಯಂಡ್ ನೋಡ್ಬೋದು ಇಲ್ಲೆಲ್ಲ ಸ್ಟೂಡೆಂಟ್ಸ್ಗಳು. ಆ್ಯಂಡ್ ನೋಡಿ ಮೆಟ್ರೋ ಸ್ಟೇಷನ್ ಹತ್ರನೇ ಇರೋದು, ಎಷ್ಟು ಸಕ್ಕತ್ತಾಗಿದೆ. ಈ ರೀತಿಯಾದಂಥದ್ದು ನಮ್ಮ ಬೆಂಗಳೂರಲ್ಲಿ ಯಾಕೆ ಇನ್ನೂ ಮಾಡಿಲ್ಲ ಅನ್ನೋದು ಒಂದು ಬೇಜಾರು ಕೂಡ ಇದೆ. ತುಂಬಾನೇ ಸಕ್ಕತ್ತಾಗಿದೆ. ಕಿರ್ಚಂಗಿಲ್ಲ, ಕಿರ್ಚಿದ್ರೆ ಇಲ್ಲೆಲ್ಲ ಏನೋ ಒಂಥರ ವಿಚಿತ್ರವಾಗಿ ನೋಡ್ತಾರೆ. ಬಟ್ ತುಂಬಾ ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಇದಿಷ್ಟು Pune ಸಿಟಿ ಸೆಂಟ್ರಲ್ಲಿ ನಾನ್ ಕವರ್ ಮಾಡಿದಂಥ ಸ್ಥಳಗಳು. ಆ್ಯಂಡ್ ತುಂಬಾನೇ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. ಒಂದ್ ಸ್ವಲ್ಪ ನನ್ನ ಬ್ಯಾಂಗ್ಳೂರ್ ಡೇಸ್ ನೆನಪಾಯ್ತು, ಬ್ಯಾಂಗ್ಳೂರ್ ವೈಬ್ಸ್ ಕೂಡ ನೆನಪಾಯ್ತು. ಅದ್ರ ಜೊತೆಗೆ ಈ ರೀತಿಯಾದಂಥ ಒಂದು ಕನ್ಸ್ಟ್ರಕ್ಷನ್ ನಮ್ಮ ಬ್ಯಾಂಗ್ಳೂರಲ್ಲಿದ್ರು ಇನ್ನೂ ಸಕ್ಕತ್ತಾಗಿರುತ್ತೆ ಅನ್ನೋ ಒಂದು ಫೀಲ್ ಕೂಡ ಬಂತು. ನೋಡ್ಬೋದು, ಕೊನೆಸಲ ನೋಡ್ಕೊಳ್ಳೋಣ ಎಷ್ಟು ಸಕ್ಕತ್ತಾಗಿದೆ. ಒಂದೊಂದ್ಸಲ ಹೃದಯನೇ ನಿಂತೋದಂಗಾಗುತ್ತೆ, ಅಷ್ಟು ಸಖತ್ತಾಗಿದೆ ಜಾಗಗಳು ಇಲ್ಲಿ. ಇದಿಷ್ಟು ಪುಣೆಯ night life ಜರ್ನಿಲಿ ನಾನ್ ಕವರ್ ಮಾಡಿದಂತ ಪ್ಲೇಸಸ್ಗಳು. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ತುಂಬಾನೇ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ.